ಸುಳ್ವಾಡಿ ಮಾರಮ್ಮ ತಾಯಿಯ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ಳಿ. ಈ ದೇವಸ್ಥಾನಕ್ಕೆ ಒಂದು ನೆಟ್ಗೊಂದು ರಸ್ತೆ ಸೌಲಭ್ಯ ಇಲ್ಲ, ಇದೊಂದು ಬೇಜಾರು ವಿಚಾರ. ಬಹುಶಃ ಸುಳ್ವಾಡಿ ಆ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರ್ಕೊಂಡಿದೆ ಈಗ. ಈ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರ ದಂಡೆ ಹರಿದು ಬರುತ್ತದೆ. ಸೊ ಇದೇ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ. ಸೊ ಬೆಂಗಳೂರಿನಿಂದ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಸೊ ಇಲ್ಲಿ ಅವರ ಒಂದು ಕಾರ್ಯಕ್ರಮಗಳು ಎಲ್ಲವೂ ಸಹ ಯಶಸ್ವಿಯಾಗಿದೆ. ತಗೊಬನ್ನಿ ಬಂಧುಗಳೇ, ಸುಳ್ವಾಡಿ ಮಾರಮ್ಮನವರ ಕಿಚ್ಚುಗುತ್ತಿ ಮಾರಮ್ಮನವರ ದರ್ಶನವನ್ನ ಪಡೆಯಿರಿ. ಸೊ ನಾನಿಲ್ಲಿ ಒಂದೆರಡು ತಿಂಗಳು ಕರ್ತವ್ಯವನ್ನು ನಿರ್ವಹಿಸಿದೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಈಗ ತಾನೇ ಭಕ್ತಾದಿಗಳನ್ನ ನೋಡ್ಬೋದು. ಸೊ ಈ ಹಿಂದೆ ನಾವಿಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ಬೇಕಾದ್ರೆ ಒಬ್ರು ಸಹ ಇರ್ತಿರ್ಲಿಲ್ಲ ಇಲ್ಲಿ, ನಾನೊಬ್ಬನೇ ಇರ್ತಿದ್ದೆ. ಇಲ್ಲೆಲ್ಲ ಹರಕೆಗಳು ಮಾಡ್ಕೋತಾರೆ ನೋಡಿ, ಇಲ್ಲಿ ಹರಕೆ ಮಾಡ್ಕೊಂಡು ಈ ನೋಡಿ ಇಲ್ಲೊಂದು ತೊಟ್ಲು ಇದೆ. ಸೊ ಇದೊಂದು ಪಾದದ ಗುರುತು ಇದೆ. ಈ ಸಂಬಂಧಿತ ಇಲ್ಲಿ ಪೂಜೆ ಸಲ್ಲಿಸ್ತಕ್ಕಂಥ ಅರ್ಚಕರನ್ನ ಕೇಳಿ ನೋಡ್ತೀನಿ, ಅವ್ರೇನ್ ಹೇಳ್ತಾರೆ ಕೇಳೋಣ, ದಯವಿಟ್ಟು ನಿರೀಕ್ಷಿಸಿ. ಇದು ಕರ್ನಾಟಕ ನೋಡಿ, ಇದು ತಮಿಳ್ನಾಡು, ತಮಿಳಲ್ಲಿ ಏನೋ ಬರ್ದಿದ್ದಾರೆ. ಸೊ ಬಹುಶಃ ಇದು ತಮಿಳ್ನಾಡಿನವರು ಏನು ಈ ಒಂದು ತೊಟ್ಟಿಲನ್ನ ಮಾಡಿಸ್ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಮಾರಮ್ಮ ತಾಯಿಯವರ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಅದೇನದು ತೊಟ್ಲು ತರ?
ಅದು ಅದೇ ಇದು ಅದೇ ಗಂಡು ಮಕ್ಳು ಆಗ್ಬೇಕು ಅಂದ್ರೆ ಅಮ್ಮನ ಹತ್ರ ವರ ಕೇಳಿ, ಆ ಮಕ್ಳು ವರ ಕೇಳಿ ಅಕ್ಕಿನ ಪ್ರಸಾದ ಕೊಟ್ಟು ಅವ್ರ ಗಂಡು ಮಗು ಅದಕ್ಕೆ ತೊಟ್ಲು ಕಟ್ಟಿ ತೊಟ್ಲು ಕಟ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರು.
ಓ, ಮಕ್ಕಳು ಹೊರ ಕೇಳೋದು. ಹಾ ಹಾ ಅದ
ಆ ಗಂಡು ಮಗು ಆದ್ಮೇಲೆ ಹರಕೆ ಕಟ್ಟಿರೋದು.
ತೊಟ್ಲು ಕಟ್ಟಿರೋದು. ಓ, ಈಗ ತೊಟ್ಲುಗೆ ಏನ್ ಪೂಜೆ ಮಾಡ್ಬೇಕು ಅಲ್ಲಿ?
ಎಲ್ಲಿ ಅದೇ ಪಾದ ಇದೆಯಲ್ಲ, ಅಮ್ಮನ ಪಾದ ಇದೆ, ಆ ಪಾದಕ್ಕೆ ಇಲ್ಲಿ ಆ ಪೂಜೆ ಮಾಡ್ತೀವಿ, ಅದಕ್ಕೂ ಮಾಡ್ತೀವಿ.
ಅಲ್ಲಿ ತೊಟ್ಲು ಕಟ್ಟೋರಲ್ಲ ಅದು ಅಮ್ಮನ ಪಾದ ಅದೇ ಪೂಜೆ ಮಾಡೋದು, ಆರಕೆ ಮಾಡೋರು ಮಾಡ್ಕೊಂತಾರೆ.
ಹಾಂ, ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀವಿ.
ಹಾ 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 ಅದು ಮಗು ಅದಕ್ಕೆ ಆ ಥರ ಕಟ್ಸಿರೋದು ಅವರು ದಾನಿಗಳು, ತಮಿಳ್ನಾಡವ್ರು ಅನ್ಸುತ್ತೆ.
ಹಾಂ ಹಾಂ, ತಮಿಳ್ನಾಡು.
ಅದೇ ತಮಿಳ್ ಬರ್ದವ್ರು ಏನಂತ ಬರ್ದಿದ್ದಾರೆ ಅವರು ತಮಿಳಲ್ಲಿ?
ಅದೇ.
ಏನದು?
ಸುಳ್ವಾಡಿ ಕಿಚ್ಚುಗುತ್ತಿ ಮಾರಮ್ಮನವರ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಒಂದು ಹರಕೆ ಮಾಡ್ಕೊಳ್ಳಿ, ನಿಮ್ಮ ಕಾರ್ಯಕ್ರಮಗಳು ಯಶಸ್ವಿಯಾಗುತ್ತೆ. ಸೊ ಏನು ಈ ವಿಡಿಯೋ ಮೂಲಕನೇ ಹರಕೆ ಮಾಡ್ಕೊಳ್ಳಿ, ಖಂಡಿತವಾಗಲೂ ನಿಮ್ಮ ಕಾರ್ಯಕ್ರಮಗಳು ಯಶಸ್ವಿಯಾಗುತ್ತೆ. ಸೊ ಕಿಚ್ಚುಗುತ್ತಿ ತಾಯಿಯವರ ಸನ್ನಿಧಿಗೆ ಆಗಮಿಸಲು ನಿಮಗೆ ಮಾರ್ಗದರ್ಶನವನ್ನ ಸಂಪೂರ್ಣವಾಗಿ ನೀಡ್ತೀನಿ. ತಾಯಿಯವರ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಕಿಚ್ಚುಗುತ್ತಿ ಅಮ್ಮನವರ ದೇವಾಲಯ ಇದಾಗಿರ್ತದೆ ಬಂಧುಗಳೇ. ಸೊ ಇದು ನೋಡಿ, ಈ ತರ ತೊಟ್ಲು ಕಟ್ಟಿರೋರು ಹರಕೆ ಮಾಡ್ಕೊಂಡಿದ್ರಂತೆ, ಮಕ್ಕಳ ಭಾಗ್ಯವನ್ನ ಕೋರ್ಕೊಂಡಿದ್ರಂತೆ. ಆದ್ದರಿಂದ ಈ ಒಂದು ತೊಟ್ಲನ್ನ ಕಟ್ಸಿದ್ದಾರೆ ಸೊ ತಮಿಳ್ನಾಡವರು. ಸೊ ಇದು ಒಂಥರ ತಾಯಿಯವರ ಸನ್ನಿಧಿ ತುಂಬಾ ಪವರ್ಫುಲ್ ಆಗಿದೆ. ಸೊ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಅವರ ಒಂದು ಇಷ್ಟಾರ್ಥಗಳು ಈಡೇರ್ತವೆ. ಸೊ ಈಗಾಗಲೇ ತಾಯಿಯವರ ಸನ್ನಿಧಿಯ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡುತ್ತೀನಿ. ಸೊ ಈ ಸಂಬಂಧಿತ ಈ ಹಿಂದೆ ನಮ್ಮ ಮಹಾದೇವರು ಸ್ವಲ್ಪ ಮಾಹಿತಿಯನ್ನ ನೀಡಿದ್ರು, ಬಹಳ ಸ್ಪಷ್ಟವಾಗಿ ನೀಡಿದ್ರು. ಸೊ ಮಲೆ ಮಹದೇಶ್ವರರಿಗೂ ಆ ಕಿಚ್ಚುಗುತ್ತಿ ಮಾರಮ್ಮ ತಾಯಿಯವರಿಗೂ ಸೊ ಒಂದಕ್ಕೊಂದು ಆ ಏನೋ ಪವಾಡಗಳಿವೆ. ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಪವಾಡಗಳಿವೆ. ಸೊ ಈ ಹಿಂದೆ ಈ ಸಂಬಂಧಿತ ನಮ್ಮ ಮಹಾದೇವರವರು ಕಿಚ್ಚುಗುತ್ತಿ ಮಾರಮ್ಮನ ಕುರಿತು ಈ ಹಿಂದೆ ಮಾಹಿತಿಯನ್ನ ನೀಡಿದ್ರು. ಬಂಧುಗಳೇ, ಕಿಚ್ಚುಗುತ್ತಿ ಮಾರಮ್ಮ ತಾಯಿಯವರ ದೇವಸ್ಥಾನದ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸೊ ಎಲ್ಲರೂ ಸಹ ದರ್ಶನವನ್ನು ಪಡೆಯಲಿ, ತಾಯಿಯವರ ಸನ್ನಿಧಿಗೆ ಆಗಮಿಸಲಿ. ಇದು ತಾಯಿ
ಅದು ಉತ್ಸವದ ಮೂರ್ತಿ.
ಉತ್ಸವ ಮೂರ್ತಿ.
ಹ್ಞೂ, ಇದು ಬಸವೇಶ್ವರ ತೆಲುಗಿನ.
ಓಹೋ, ಓಕೆ, ಬಸವ. ಸೊ ಇದು ಕಿಚ್ಚುಗುತ್ತಿ ಮಾರಮ್ಮ ತಾಯಿಯವರ ಉತ್ಸವ ಮೂರ್ತಿ ಇದಾಗಿರ್ತದೆ. ಬಂಧುಗಳೇ, ಕಿಚ್ಚುಗುತ್ತಿ ಅಮ್ಮನವರ ದರ್ಶನವನ್ನ ಸಮರ್ಪಣೆ ಮಾಡುತ್ತಾ ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ಭಕ್ತಾದಿಗಳು ಆಗಮಿಸಿ.